ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. And Bigg Boss season twelve ಮತ್ತೆ ಶುರು ಆಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ಆಲ್ರೆಡಿ ಬಂದಿದ್ದಾರೆ. ಅದ್ರದ್ದು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಇದು ಬಿಗ್ ಬಾಸ್ ಮನೆ ಮಾತ್ರವಲ್ಲ, ನಮ್ಮ ಕನ್ನಡಿಗರ ಹೆಮ್ಮೆ. ಕನ್ನಡಿಗರೆಲ್ಲ ಹಚ್ಚಿ ಸಂಭ್ರಮಿಸೋ ಈ ಜ್ಯೋತಿ ಆರಲು ಅಸಾಧ್ಯ. ನಿಮ್ಮ ಆಟಕ್ಕೆ ನೀಡಿದ್ದ ಅಲ್ಪ ವಿರಾಮ ಮುಗಿದಿದೆ. ಹೊಸ ಹುರುಪು ಹಾಗೂ ಇನ್ನಷ್ಟು ಛಲದೊಂದಿಗೆ ನಿಮ್ಮ ಆಟವನ್ನು ಮುಂದುವರಿಸಿ. ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇವಾಗ ಬಿಗ್ ಬಾಸ್ ಮನೆಗೆ ಪ್ರತಿಯೊಂದು ಸ್ಪರ್ಧಿ ಕೂಡ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಅಂಡ್ ಇವಾಗ ತುಂಬಾ ಕ್ಲಾರಿಟಿ ಇರುತ್ತೆ. ಅಂಡ್ ಎಷ್ಟು ಜನ ಈ ದೀಪನ ಆರಿಸ್ಬೇಕು ಅಂತ ಅನ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ಅದು ಅಸಾಧ್ಯ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಬಟ್ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಈ ಶೋಲಿ ಎಷ್ಟೋ ಜನ ಅನ್ನ ತಿಂತಾ ಇದ್ದಾರೆ. ನಿಮ್ಗೆ ಮುಂದೆ ಏನ್ ಕಾಣ್ತಿದೆಯೋ ಅದಕ್ಕಿಂತ ಹೆಚ್ಚಾಗಿ ಹಿಂದೆ ಭಯಂಕರ ವರ್ಕ್ ನಡೀತಿರುತ್ತೆ, ಅಷ್ಟು ಜನ ಜೀವನ ನಡೀತಿರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿರುವಂಥ ಸ್ಪರ್ಧಿಗಳು ಇವಾಗ ಯಾವ ಥರ ಆಟ ಆಡ್ತಾರೆ ಅಂತ ಕಾದ್ ನೋಡ್ಬೇಕು. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಹಾಗೆ ಇವಾಗ ಇಷ್ಟೆಲ್ಲ ಆಗಿದ್ದು ಒಳ್ಳೆ ಹೈಪ್ನ ಕ್ರಿಯೇಟ್ ಮಾಡಿ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವಾಗ ಯಾರು ಆಟ ಚೇಂಜ್ ಆಗುತ್ತೆ ಅಂತ ಕಾದ್ ನೋಡ್ಬೇಕು. ಆದ್ರೂ ಎಷ್ಟೆಲ್ಲ ಡ್ರಾಮಾ ಯಪ್ಪ, ಸೀರಿಯಸ್ಲಿ ಕ್ರೇಜಿ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳಾಯ್ತು, ಚೆನ್ನಾಗೋಯ್ತು ಒಂದು ರೀತಿ ಶಾಕ್ ಆಗಿ. ಬಟ್ ಏನಪ್ಪ ಅಂದ್ರೆ ಬಿಗ್ ಬಾಸ್ ಇವತ್ತಿಂದ ಶುರು ಆಗ್ತದೆ. ಅಂಡ್ ರಾತ್ರಿನೇ ಬಂದ್ರು ಅಂತ ಕೂಡ ಅಪ್ಡೇಟ್ ಇತ್ತು. ಆ ಎರಡು ಗಂಟೆ ಏನೋ ಎಲ್ಲ ಸ್ಪರ್ಧಿಗಳು ಬಂದಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ರು. ಸೊ ಇವಾಗ ಓಪನ್ ಕೂಡ ಆಗಿದೆ. ಅಂಡ್ ಇದಕ್ಕೆ ಒನ್ ಇಯರ್ ಗಂಟೆ ಟೈಮ್ ಇರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬರೀ ಎಷ್ಟು ಟೆನ್ ಡೇಸ್ ಅಂತ ಹೇಳಿದ್ರಲ್ಲ, ಅದು ಸುಮ್ಮನೆ ಅಷ್ಟೇ. ಬಟ್ ಒನ್ ಇಯರ್ವರೆಗೂ ಕೂಡ ಒಂದು ಚಾನ್ಸ್ ಇರುತ್ತೆ, ಅಂದ್ರೆ ಏನೊಂದು ಇದಾಗಿದೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಯಾವುದೇ ರೀತಿಯ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಏನಪ್ಪ ಅಂದ್ರೆ ತಾವು ಮಾಡಿದಿರೋ ತಪ್ಪಿಗೆ ಇವಾಗ ಶಿಕ್ಷೆ ಅನುಭವಿಸ್ದಂಗೆ ಆಯ್ತು. ಇವಾಗ ಅದೊಂದು ಬೇಜಾರಾಗುತ್ತೆ. ಬಟ್ ಏನೋ ಎಲ್ಲ ಕೂಡ ಒಳ್ಳೇದಾಯ್ತಲ್ಲ, ಅದು ಖುಷಿ ಆಗ್ತದೆ. ಹ್ಯಾಪಿನ ಗೈಸ್, ಮತ್ತೆ ಬಿಗ್ ಬಾಸ್ ಶುರು ಆಗ್ತಿರೋದು. ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.